ಹಾಯ್ ನಮಸ್ತೆ, ವಧು serialನ ತೊಂಬತ್ತೆಂಟನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಇನ್ನು ಪ್ರಿಯಾಂಕಾಗೆ ದಯವಿಟ್ಟು ನನಗೆ ಇನ್ನು ಮುಂದೆ ಯಾವತ್ತೂ ಫೋನ್ ಮಾಡೋದಕ್ಕೆ ಹೋಗಬೇಡಿ, ಸಾಧ್ಯ ಆದರೆ ನೀವು ಒಳ್ಳೆಯವರು ಆಗಿರೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಪ್ರಿಯಾಂಕಾ ಕೋಪದಿಂದ, ನಾನು ಬಿಸಾಕಿದ ದುಡ್ಡನ್ನ ಆಯ್ಕೊಂಡು ತಿನ್ನೋ ನೀನು ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತೀಯಾ, ಈಡಿಯಟ್, ಇನ್ನು ಮುಂದೆ ಯಾವತ್ತೂ ನೀನು ನನ್ನ ಕಣ್ಮುಂದೆ ಬೇಡ, ಹೊರಟೋಗು ಅಂತ ಹೇಳ್ತಾಳೆ. ಸಚಿನ್ ವಧು ಮುಖ ನೋಡ್ತಾನೆ, ವಧು ಕೂಡ ಮುಖ ತಿರುಗಿಸ್ಕೊಂತಾಳೆ. ಅದಕ್ಕೆ ಸಚಿನ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಇಲ್ಲಿ ಸಚಿನ್ ಹುಡ್ಕೊಂಡು ರೌಡಿಗಳು ಮನೆ ಹತ್ರ ಬಂದಿರ್ತಾರೆ. ಅದಕ್ಕೆ ಸಹನ ಹತ್ರ ಸಚಿನ್ ಬಂದು, ಪ್ಲೀಸ್ ಸಹನ, ನನ್ಗೆ ಆಗದೆ ಇರೋರು ಯಾರೋ ಬಂದಿದ್ದಾರೆ, ಅವ್ರಿಗೆ ನಾನು ಇಲ್ಲ ಮನೆಯಲ್ಲಿ ಅಂತ ಏನಾದರೂ ಹೇಳು ಪ್ಲೀಸ್ ಅಂತ ಹೇಳ್ತಾನೆ. ಅದಕ್ಕೆ ಸಹನ, ಓ ಇವಾಗ ನನ್ನ ಹತ್ರ ಸುಳ್ಳು ಹೇಳಿದ್ದಾಯ್ತು, ಇವಾಗ ಅವ್ರ ಹತ್ರ ಸುಳ್ಳು ಹೇಳೋ ನಾಟಕನ ಅಂತ ಕೇಳ್ತಾಳೆ. ಸಚಿನ್, ಈಗ ತಪ್ಪು ಸರಿಗಳ ಬಗ್ಗೆ ಮಾತಾಡೋ ಅಂತ ಟೈಮಲ್ಲ ಸಹನ, ಪ್ಲೀಸ್ ನಾನು ಹೇಳ್ದಂಗೆ ಕೇಳು ಪ್ಲೀಸ್, ನ ಯಾ ಇಲ್ಲ ಮನೆಯಲ್ಲಿ ಅಂತ ಹೇಳು ಸಹನ, ನಾನು ಒಳಗಿರ್ತೀನಿ ಅಂತ ಅಂದ್ಬಿಟ್ಟು ಒಳಗೆ ಹೋಗ್ತಾನೆ. ನಾ ಸಚಿನ್ ಒಳಗೆ ಹೋಗಿದ್ದನ್ನ ನೋಡ್ತಾ ನಿಂತಿರ್ತಾಳೆ. ಅಷ್ಟರೊಳಗಡೆ ರೌಡಿ ಒಬ್ಬ ಒಳಗಡೆ ಬಂದು, ಎಲ್ಲೋ ಇದ್ಯಾ, ಹೊರಗಡೆ ಬಾರೋ, ಯಾರು ಇಲ್ಲೋ ಮನೆಯಲ್ಲಿ ಅಂತ ಕರಿತಾ ಇರ್ತಾನೆ. ಸಹನ ಯಾರು ನೀವು ಅಂತ ಕೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ದಿಶಾ ಬಂದು, ಯಾರು ನೀವು, ಯಾರು ಬೇಕಿತ್ತು ನಿಮಗೆ, ಯಾಕೆ ಹಿಂಗೆ ಕಿರ್ಚಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಸಚಿನ್ ಅನ್ನೋರು ನಿನ್ಗೆ ಏನಾಗ್ಬೇಕಮ್ಮ ಅಂತ ಕೇಳ್ತಾರೆ. ದಿಶಾ, ಇವಳು ನಮ್ಮ ಅಕ್ಕ, ನಮ್ಮ ಅಕ್ಕನ ಗಂಡ ಅವರು ಅಂತ ಹೇಳ್ತಾಳೆ. ಅದಕ್ಕೆ ಅವ್ರು ಇದಾರ ಮನೆಯಲ್ಲಿ ಅಂತ ರೌಡಿಗಳು ಕೇಳ್ತಾರೆ. ಅದಕ್ಕೆ ದಿಶಾ ಹೌದು ಅಂತ ಹೇಳ್ತಾಳೆ. ಆದರೆ ಸಹನ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರೌಡಿಗಳು, ನೀನು ಮೊದಲು ಹೌದು ಅಂತ ಹೇಳ್ದೆ, ಇವಾಗ ಅವರು ಇಲ್ಲ ಅಂತ ಹೇಳ್ತಿದ್ದಾರೆ ಅಂದರೆ ಅವನ ಮನೆಯಲ್ಲೇ ಇದ್ದಾನೆ ಅವನನ್ನ ಅಂತ ಹೇಳ್ತಾರೆ. ಅದಕ್ಕೆ ಸಹನ, ಹೋಗು ದಿಶಾ, ಹೋಗಿ ಕರ್ಕೊಂಡು ಬರೋಗು, ಅದು ಏನು ಮಾಡ್ತಾರೋ ನೋಡೇ ಬಿಡೋಣ ಅಂತ ಹೇಳ್ತಾಳೆ. ಆವಾಗ ದಿಶಾ ಒಳಗಡೆ ಹೋಗಿ ಅವ್ರ ಭಾವನ ಕರ್ಕೊಂಡು ಬರ್ತಾಳೆ. ಅಲ್ಲಿಂದ ಹೋದ್ಮೇಲೆ ವಧು ಪ್ರಿಯಾಂಕಾಗೆ, ನೀನ್ ಇಷ್ಟು ಕೆಟ್ಟೋಳು ಅಂತ ಗೊತ್ತಿರ್ಲಿಲ್ಲ ನನಗೆ, ನಿನ್ ಜೀವನನೇ ಹಾಳಾಗ್ತಾ ಇದೆ, ನನ್ನ ಜೀವನ ಮತ್ತೆ ಹಾಳು ಮಾಡೋದಕ್ಕೆ ಬಂದಿದ್ಯಾ, ಮದುವೆ ಮಾಡಿಸೋ ನೆಪದಲ್ಲಿ ಸುಜಿತ್ನ ನನ್ನ ಹಿಂದೆ ಚೂ ಬಿಟ್ಟೆ ನೀನು. ಪಕ್ಷ ಮದ್ವೆ ದಿನ ಸುಜಿತ್ ನನ್ ಮದ್ವೆ ಆಗಲ್ಲ ಅಂತ ಎದ್ದೋಗಿದ್ರೆ ನಮ್ಮ ಅಪ್ಪ ಅಮ್ಮನ ಗತಿ ಏನಾಗಿರ್ತಿತ್ತು ಅಂತ ಒಂದ್ಸಲ ಯೋಚನೆ ಮಾಡಿದ್ಯಾ ನೀನು? ಸಾರ್ಥಕ್ ಅಷ್ಟೇ ಅಲ್ಲ ಮೋಸ ಮಾಡ್ತಾ ಇರೋದು, ನನ್ಗೂ ಕೂಡ ಮೋಸ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ತಾಳೆ. ಪ್ರಿಯಾಂಕಾ, ನನ್ಗಾಗದೇ ಇರೋರು ಚೆನ್ನಾಗಿರೋದು ನನ್ಗಿಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಮಾಡೋದು, ಶೇರನ್ನ ಕೊಡ್ಬೇಡ ಅಂತ ಹೇಳೋದಕ್ಕೆ ನೀನ್ ಯಾರು ಅಂತ ವಧುಗೆ ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ವಧು, ನೀನ್ ಇಷ್ಟು ಕೆಟ್ಟೋಳು ಅಂತ ನನಗೆ ಗೊತ್ತಿರ್ಲಿಲ್ಲ, ಯಶೋಮತಿ ಅಮ್ಮ ಪೂಜೆಯಿಂದ ಬಂದ ತಕ್ಷಣನೇ ಅವ್ರಿಗೆ ಹೇಳಿ ಹೆಸರಿಗೆ ಬರಿಬೇಕಾಗಿರೋ ಫಿಫ್ಟಿ ಪರ್ಸೆಂಟ್ ಶೇರನ್ನ ಬರ್ದೇ ಇರೋ ತರ ಮಾಡ್ತೀನಿ ಅಂತ ವಧು ಹೇಳ್ತಾಳೆ. ಅಲ್ಲಿಂದ ಬರೋ ಅಷ್ಟರಲ್ಲಿ ನನಗೂ ಸಾರ್ಥಕ್ಕೂ ಡಿವೋರ್ಸ್ ಆಗಿರುತ್ತೆ, ಅದನ್ನ ಪ್ಲಾನ್ ಮಾಡಿದ್ದೆ ನಾನು ಅಷ್ಟು ದೂರ ಕಳಿಸಿರೋದು ಅಂತ ಅಂದ್ಬಿಟ್ಟು ಪ್ರಿಯಾಂಕಾ ಹೇಳ್ತಾಳೆ. ಅದಕ್ಕೆ ವಧು, ಅಪ್ಪ ಅವ್ರಿಗೆ ನಿನ್ ಬಗ್ಗೆ ಏನು ಗೊತ್ತಿಲ್ಲ, ಯಾಕೆ ನಿನ್ಗೆ ಇಷ್ಟೊಂದು ಕೆಟ್ಟ ಬುದ್ಧಿ ಅಂತ ಕೇಳ್ತಾಳೆ. ಅದಕ್ಕೆ ಪ್ರಿಯಾಂಕಾ, ಅಷ್ಟೇ ಅಲ್ಲ, ಅವ್ರು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರೊಳಗಡೆನೆ ಕೊಂಡಿರೋ ಆ ಹೆಂಗ್ಸ್ನು ಅವ್ರ ಮಗನ್ನು ಬೀದಿ ಪಾಲ್ ಮಾಡಿರ್ತೀನಿ, ಮತ್ತೆ ಸಾರ್ಥಕ್ ಡಿವೋರ್ಸ್ ತಗೊಳ್ತಾರ ವಿಷಯ ಅವರಿಗೆ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೇನೆ ಅವ್ರನ್ನ ಪೂಜೆ ನೆಪದಲ್ಲಿ ಅಷ್ಟು ದೂರ ಕಳಿಸ್ತಾ ಇರೋದು. ಪ್ರಿಯಾಂಕಾ, ಯಾಕೆ ಯಾಕೆ ನಿನ್ಗೆ ಅವ್ರನ್ನ ಕಂಡ್ರೆ ಅಷ್ಟು ಆಗೋದಿಲ್ಲ, ಯಾಕೆ ಅವ್ರ ಫ್ಯಾಮಿಲಿ ಕಂಡ್ರೆ ನಿನ್ಗೆ ಅಷ್ಟೊಂದು ಕೋಪ?
ಪ್ರಿಯಾಂಕಾ ಹೇಳ್ತಾಳೆ, ಅದು ನಿನ್ಗೆ ಬೇಡದೇ ಇರೋ ವಿಷಯ, ಸಂಬಂಧಗಳ ಬೆಲೆ ನಿನಗೆ ಗೊತ್ತಿಲ್ಲ, ನಿನ್ಗೆ ಪ್ರೀತಿ ಅಂದ್ರೆ ಬರೀ ಬಿಸ್ನೆಸ್ ಅಷ್ಟೇ. ಅಷ್ಟು ಒಳ್ಳೆ ವ್ಯಕ್ತಿಗೆ ನಿನ್ಗೆ ಮೋಸ ಮಾಡೋಕಾದ್ರೂ ಹೇಗ್ ಮನ್ಸ್ ಬರುತ್ತೆ? ಕಾರ ದುಡ್ಡು ಬಿಟ್ರೆ ನಿನ್ ಜೀವನದಲ್ಲಿ ಬೇರೆ ಯಾವುದಕ್ಕೂ ಬೆಲೆ ಇಲ್ಲ. ಬರೀ ನನ್ ಜೊತೆ ಆಟ ಆಡಿಲ್ಲ, ನನ್ನ ಫ್ಯಾಮಿಲಿ ಫೀಲಿಂಗ್ಸ್ ಜೊತೆ ಆಟ ಆಡಿದೀಯಾ, ಹೇಗೆ ಮೋಸ ಮಾಡಿದೀಯಾ, ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸೇ ಅನುಭವಿಸ್ತೀಯಾ, ಕರ್ಮ ರಿಟರ್ನ್ಸ್ ಪ್ರಿಯಾಂಕಾ ಅಂತ ವಧು ಹೇಳ್ತಾಳೆ. ಪ್ರಿಯಾಂಕಾ ಕೋಪದಿಂದ ಸ್ಟಾಪ್ it ವಧು. ಇಲ್ಲಿ ದಿಶಾ ಸಚಿನ್ ಹೋಗಿ ಕರ್ಕೊಂಡ್ ಬರ್ತಾಳೆ. ಅದಾದ್ಮೇಲೆ ಸಚಿನ್, ನೀವಾ, ನಾನ್ ಯಾರೋ ಬ್ಯಾಂಕ್ ಅವ್ರು ಬಂದ್ಬಿಟ್ರೇನೋ ಅಂತ ಅನ್ಕೊಂಡೆ ಅಂತ ಹೇಳ್ತಾನೆ. ಅದಕ್ಕೆ ರೌಡಿ, ಯಾಕಪ್ಪ ಅವ್ರ ಹತ್ರನೂ ಸಾಲ ಮಾಡಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಸಚಿನ್, ಛೇ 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 ಹಾಗೆಲ್ಲ ಏನೂ ಇಲ್ಲ, ಸರಿ ಬನ್ನಿ ಹೊರಗಡೆ ಟೀ ಕುಡ್ಕೊಂಡು ಮಾತಾಡೋಣ ಅಂತ ಕರೀತಾನೆ. ಅದಕ್ಕೆ ರೌಡಿ, ಏಯ್ ನಿಂತ್ಕೋ, ಎಲ್ಲಿಗೆ ಟೀ ಕುಡಿಯಕ್ ಹೋಗೋದು, ದುಡ್ಡನ್ನ ಡಬಲ್ ಮಾಡ್ತೀನಿ ಅಂತ ಇಸ್ಕೊಂಡು ಮೋಸ ಮಾಡ್ತಾ ಇದೀಯಾ, ಎಲ್ಲಿ ನನ್ನ ದುಡ್ಡು ಅಂತ ಕೇಳ್ತಾನೆ. ಅದಕ್ಕೆ ಸಚಿನ್ ಯಾವ ದುಡ್ಡು ಅಂತ ಕೇಳ್ತಾನೆ. ಅದಕ್ಕೆ ರೌಡಿ, ನೀನಾಗೆ ನೀನೇ ನನ್ನ ದುಡ್ಡನ್ನ ಸೆಟಲ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಹಣ್ಗಾಯಿ ನೀರ್ಗಾಯಿ ಮಾಡ್ತೀವಿ ಹುಷಾರ್ ಅಂತ ಹೇಳ್ತಾನೆ. ಅದಕ್ಕೆ ಸಚಿನ್, ಇರ್ರಿ ಕೈ, ಏನೋ ಆ ಥರ ದುಡ್ಡು ಕೇಳಿದ್ರೆ ನೀವು ಜಾಸ್ತಿ ದುಡ್ಡು ಕೊಡ್ತೀರಾ ಅಂತ ಹಾಗಂತ ಕೇಳಿದೆ ಅಷ್ಟೇ, ಆದರೆ ಇನ್ನೂ ಅವ್ನು ನನಗೆ ದುಡ್ಡು ಕೊಟ್ಟಿಲ್ಲ, ನಾನು ಹೇಗೆ ನಿಮಗೆ ಕೊಡಲಿ? ನೀವು ಹೀಗೆ ಮತ್ತೆ ಮತ್ತೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾ ಇದ್ರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತ ಸಚಿನ್ ಹೇಳ್ತಾನೆ. ಅದಕ್ಕೆ ಆ ರೌಡಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ, ನಾನೇ ಪೊಲೀಸ್ನ ಕರೆಸ್ಲಾ, ಫೋನ್ ಮಾಡ್ಲಾ ನಾನು, ಪೊಲೀಸ್ ಅವ್ರು ಬಂದರೆ ಇವಾಗ ನಿನ್ನನ್ನು ಒದ್ದು ಒಳಗೆ ಹಾಕ್ತಾರೆ ಫಸ್ಟು ಅಂತ ಹೇಳ್ತಾನೆ. ಅದಕ್ಕೆ ಇನ್ನೊಬ್ಬ ರೌಡಿ, ಅವನ ಹತ್ರ ಇನ್ನೇನು ಮಾತಾಡೋಣ, ನಾಲ್ಕು ತದ್ಕಿದ್ರೆ ಅವನೇ ಸರಿಯಾಗಿ ಕೊಡ್ತಾನೆ ದುಡ್ಡನ್ನ, ತದ್ಕು ಅಂತ ಅಂದ್ಬಿಟ್ಟು ನಾಲ್ಕು ಜನ ಸೇರಿಕೊಂಡು ಸಚಿನ್ಗೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಸಚಿನ್ಗೆ ತುಂಬಾನೇ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ದಿಶಾ ಬಿಡಿ ಅವ್ರನ್ನ ಬಿಡಿ ಅವ್ರನ್ನ ಅಂತ ಕೇಳ್ಕೊಂತಾಳೆ, ಆದ್ರೂ ಬಿಡಲ್ಲ. ಭೂಮಿ ಸಹನಾಗಿ ಏನ್ ಸಹನ ಇದು ಅಂತ ಕೇಳ್ತಾಳೆ. ಅದಕ್ಕೆ ಸಹನ ಅವ್ರು ಮಾಡಿದ ಕರ್ಮ ಅದು, ಅನುಭವಿಸ್ಲಿ ಬಿಡು ಅಂತ ಸಹನ ಹೇಳ್ತಾಳೆ. ದಿಶಾ ಎಷ್ಟೇ ಕೇಳ್ಕೊಂಡ್ರು ರೌಡಿಗಳು ಬಿಡೋದಿಲ್ಲ, ಹೊಡಿತಾನೆ ಇರ್ತಾರೆ. ಇಲ್ಲಿ ವಧುಗೆ ಪ್ರಿಯಾಂಕಾ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ ವಧು, ಹೇಳೋದನ್ನೆಲ್ಲ ಕೇಳಿಸ್ಕೊಂಡು ನಾನ್ ನಿನ್ಗೆ ಸಾರಿ ಅಂತ ಕೇಳ್ತೀನಿ ಅಂತ ನೀನೇನಾದ್ರೂ ಅನ್ಕೊಂಡಿದ್ರೆ ಅದು ನಿನ್ ಭ್ರಮೆ ಅಲ್ಲ. ನಿನ್ಗೆ ನನ್ ಬಗ್ಗೆ ಏನ್ ಗೊತ್ತು ಅಂತ ಇಷ್ಟೊಂದ್ ಎಗರಾಡ್ತಾ ಇದ್ದ ಸಂಬಂಧದ ಬೆಲೆ ನನಗ್ ಗೊತ್ತಿಲ್ವಾ? ಪ್ರೀತಿ ಅಂದ್ರೆ ಏನು ಅಂತ ನನ್ಗೆ ಹೇಳ್ಕೊಡೋಕ್ ಬರ್ತೀಯಾ? ಅಣ್ಣ ಸತ್ತು ಹದಿನೈದು ವರ್ಷ ಆಯ್ತು, ಪ್ರತಿದಿನ ಅವನ್ ನೆನ್ಪಲ್ಲೇ ಕಳೀತಾ ಇದ್ದೀನಿ. ಯಾವ ಸಾರ್ಥಕ್ ಯಾವ ಯಶೋಮತಿ ನಾನ್ ವ್ಯಾಲ್ಯೂ ಮಾಡಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಅವರು ನನ್ನ ಕುಟುಂಬನೇ ಕಿತ್ಕೊಂಡಿದ್ದಾರೆ, ಅದೇ ಸಂತೋಷನೇ ಹಾಳ್ ಮಾಡಿದ್ದಾರೆ ಅಂತ ಪ್ರಿಯಾಂಕಾ ತುಂಬಾ ದುಃಖದಿಂದ ಹೇಳ್ಕೊಂತಾಳೆ. ಅದಕ್ಕೆ ವಧು ಹೇಳ್ತಾ ಇದೀಯಾ ಪ್ರಿಯಾಂಕಾ, ನಾನು ನಮ್ಮಪ್ಪ ನಮ್ಮಣ್ಣ ಎಲ್ರು ಎಷ್ಟು ಖುಷಿಯಿಂದ ಇದ್ವಿ, ಅಣ್ಣನ ಸಾವಿನ ಬಿರುಗಾಳಿ ಇನ್ನೂ ಕೊನೆಯಾಗಿಲ್ಲ, ಬೆಂಕಿ ತರ ದ್ವೇಷದ ಜ್ವಾಲೆ ಇನ್ನೂ ನನ್ ಮನ್ಸಲ್ಲಿ ಉರಿತಾ ಇದೆ, ಯಾವತ್ತಿಗೂ ಆರೋದಿಲ್ಲ. ಅನ್ಕೊಂಡಿರೋ ಹಾಗೆ ದುಡ್ಡುಗೋಸ್ಕರ ನಾನು ಇದನ್ನೆಲ್ಲ ಮಾಡ್ತಾ ಇಲ್ಲ, ಅಥವಾ ಸಾರ್ಥಕಿಂದ ನಾನ್ ಡಿವೋರ್ಸ್ ತಗೊಳೋದಕ್ಕೂ ಇದನ್ನೆಲ್ಲ ಮಾಡ್ತಾ ಇಲ್ಲ. ನನ್ ಸಾವಿಗೆ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕೆ ಮಾತ್ರ ಇದನ್ನೆಲ್ಲ ನಾನು ಮಾಡ್ತಾ ಇರೋದು ಅಂತ ಪ್ರಿಯಾಂಕಾ ತನ್ನ ದುಃಖನೆಲ್ಲ ವಧು ಹತ್ರ ಹೇಳ್ಕೊಂತಾಳೆ. ಅದಕ್ಕೆ ವಧು, ಆದ್ರೆ ನೀನ್ ಹೇಳ್ತಾ ಇರೋ ಪ್ರಕಾರ ಸಾರ್ಥಕ್ ಅವ್ರ ಕುಟುಂಬದಿಂದ ನಿಮ್ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದೀಯಾ ಪ್ರಿಯಾಂಕಾ? ಅದಕ್ಕೆ ಪ್ರಿಯಾಂಕಾ, ಹೌದು, ಅವ್ರ ಕುಟುಂಬದಿಂದ ಅನ್ಯಾಯ ಆಗಿದೆ, ನಮ್ಮ ಅಣ್ಣನ್ಗಷ್ಟೇ ಅಲ್ಲ ನನ್ಗೂ ಅನ್ಯಾಯ ಆಗಿದೆ. ಸಾರ್ಥಕ್ ಕುಟುಂಬದವರು ಕ್ಷಮೆಗೇನೆ ಅರ್ಹರಲ್ಲ ವಧು. ವಧು, ಸರಿ ಪ್ರಿಯಾಂಕಾ, ಆದ್ರೆ ಅಂತದ್ ಅವ್ರು ಏನ್ ಮಾಡಿದಾರೆ ಅಂತನಾದ್ರೂ ಹೇಳ್ಬೋದಲ್ಲ? ಗೊತ್ತಿಲ್ದಾನೆ ಅವರಿಂದ ಏನೋ ಒಂದ್ ತಪ್ಪಾಗಿರುತ್ತೆ, ಆ ತಪ್ಪನ್ನ ತಿದ್ಕೊಂಡು ಮುಂದೆ ಹೋಗೋದಕ್ಕೆ ಒಂದ್ ಚಾನ್ಸ್ ಕೊಡ್ಬಹುದಲ್ವಾ? ಪ್ರಿಯಾಂಕಾ ಹೇಳ್ತಾಳೆ, ಸರಿ ಆಯ್ತು, ಅವ್ರಿಗೆ ಒಂದ್ ಚಾನ್ಸ್ ಕೊಡ್ತೀನಿ, ಆದ್ರೆ ಸತ್ತು ಸ್ವರ್ಗದಲ್ಲಿರೋ ನಮ್ಮ ಅಣ್ಣನ್ನ ಮತ್ತೆ ಕರ್ಕೊಂಡ್ ಬರಕ್ಕಾಗತ್ತಾ? ಜೀವನ ಕಳ್ಕೊಂಡಿರೋನ್ಗೆ ಮರು ಜೀವ ಕೊಡಕ್ಕಾಗತ್ತಾ? ನೀನೇ ಹೇಳು. ಅದಕ್ಕೆ ವಧು, ಇನ್ನು ನಾನಂತೂ ಒಪ್ಪಲ್ಲ, ಸಾರ್ಥಕ್ ಅವ್ರ ಮನೆಯಿಂದ ನಿಮ್ಮ ಅಣ್ಣನ್ಗೆ ಅನ್ಯಾಯ ಆಗಿದೆ ಅನ್ನೋದನ್ನ ನಾನಂತೂ ಒಪ್ಪಲ್ಲ, ಯಾರಿಂದನೋ ಹೇಗೋ ಗೊತ್ತಿಲ್ದಾನೆ ತಪ್ಪಾಗಿರ್ಬೋದು ಅಂತ ವಧು ಹೇಳಿದ್ದಕ್ಕೆ ಪ್ರಿಯಾಂಕಾ, ಅಂತ ನೀನ್ ನಂಬೋದು, ಆದ್ರೆ ಅದನ್ನ ನಾನ್ ನಂಬಲ್ಲ, ಅದು ಅದ್ ಹಾಗಲ್ಲ ಪ್ರಿಯಾಂಕಾ ಅಂತ ಹೇಳೋಕ್ ಹೋಗ್ತಾಳೆ. ಅದಕ್ಕೆ ಪ್ರಿಯಾಂಕಾ, ಸಾಕು ವಧು, ಇನ್ನೇನು ನನ್ನ ಹತ್ರ ಕೇಳ್ಬೇಡ, ಇನ್ಯಾವುದಕ್ಕೂ ನಾನು ಆನ್ಸರ್ ಮಾಡಕ್ ಆಗಲ್ಲ. ಪ್ರಿಯಾಂಕಾ ವಧುಗೆ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಪ್ರಿಯಾಂಕಾ ಹೇಳಿದ್ದನ್ನೆಲ್ಲ ನೆನ್ಪ್ ಮಾಡ್ಕೊಂಡು ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಲ್ಲಿ ಸಹನ ತನ್ನ ಗಂಡನ್ಗೆ ರೌಡಿಗಳು ಹೊಡೆಯೋದನ್ನ ನೋಡಕ್ಕಾಗ್ದಾನೆ ಅವ್ರ ಕಾಲಿಗೆ ಬಿದ್ದು, ಅಣ್ಣ ಪ್ಲೀಸ್ ನಿಲ್ಸಿ ಅಣ್ಣ, ನನ್ನ ಗಂಡನ್ಗೆ ನೀವು ಇಷ್ಟೊಂದು ಹೊಡೆಯೋದನ್ನ ನನ್ನಿಂದ ನೋಡಕ್ಕಾಗ್ತಾ ಇಲ್ಲ ಅಂತ ಬೇಡ್ಕೊಂತಾಳೆ. ಅದಕ್ಕೆ ರೌಡಿ, ಇವನ್ ಎಂತ ಕದೀಮ ಅಂತ ಗೊತ್ತೇನಮ್ಮ ನಿನ್ಗೆ? ನಮಗ್ ಮೋಸ ಮಾಡಿರೋ ಹಾಗೆ ನಾಳೆ ನಿನಗ್ ಮೋಸ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ಆಕೆಗೆ ನಾಲಾಯಕ್ ಮಗ ನಮ್ಮ ಇವನು, ಇಸ್ಕೊಂಡು ನಮ್ಮ ಹತ್ರ ಡಬಲ್ ಮಾಡ್ತೀನಿ ಅಂತ ಹೇಳಿ ಎಷ್ಟು ದಿನ ಆಯ್ತು ಗೊತ್ತಾ? ಆಟ ಆಡ್ತಾ ಇದ್ದಾನೆ, ಇಂಥವ್ರನ್ನ ಸುಮ್ನೆ ಬಿಡ್ಬಾರ್ದಮ್ಮ. ಹನ, ಹೌದು, ನಿಮ್ ತರನೇ ಅವರು ತುಂಬಾ ಜನಕ್ ಮೋಸ ಮಾಡಿದ್ದಾರೆ ಅನ್ನೋದು ನಮಗ್ ಗೊತ್ತಿದೆ, ಆದ್ರೆ ನಿಮ್ಮ ದುಡ್ಡುಗೆ ಮೋಸ ಆಗಲ್ಲ, ಆ ದುಡ್ಡನ್ನ ಹೇಗಾದ್ರೂ ಮಾಡಿ ನಾವು ತೀರಿಸ್ತೀವಿ, ನಂಬಿ ಅಂತ ಸಹನ ಬೇಡ್ಕೊಂತಾಳೆ. ಅದಕ್ಕೆ ರೌಡಿ, ನೋಡೋ ನಿನ್ ಹೆಂಡ್ತಿಗೆ ನೀನ್ ಮಾಡಿರೋ ಮೋಸ ಗೊತ್ತಿದ್ರು ಪಾಪ ನನ್ ಗಂಡನ್ನ ಬಿಟ್ಬಿಡಿ ಅಂತ ಕೇಳ್ಕೊಂತ ಇದ್ದಾಳೆ, ಹೆಂಡ್ತಿಗೆ ಮೋಸ ಮಾಡ್ಬೇಡ, ನಿನ್ಗೆ ಒಳ್ಳೇದಾಗಲ್ಲ, ಒಂದ್ ವಾರ ಟೈಮ್ ಕೊಡ್ತೀನಿ, ನಮ್ ದುಡ್ಡನ್ನ ಕೊಡ್ಲಿಲ್ಲ ಅಂದ್ರೆ ನಿನ್ನನ್ನ ಎತ್ತಾಕೊಂಡು ಹೋಗ್ತೀನಿ, ಹುಷಾರ್ ಅಂತ ಹೇಳ್ಬಿಟ್ಟು ರೌಡಿಗಳು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಲ್ಲಿಂದ ಹೋದ್ಮೇಲೆ ಸಚಿನ್ ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಅವಾಗ ಸಹನ, ಹೋಗು ಸಚಿನ್ಗೆ ನೀರ್ ತಗೊಂಡ್ ಬಾ ಅಂತ ಭೂಮಿಗೆ ಹೇಳ್ತಾಳೆ. ಅದು ಪ್ರಿಯಾಂಕಾ ಅವರು ಡಿವೋರ್ಸ್ ತಗೊಂತಾ ಇರೋದು ದುಡ್ಡಿಗಲ್ಲ, ಅವ್ರ ಅಣ್ಣನ ಸಾವಿನ ಹಿಂದೆ ಇರೋ ಕಾರಣಕ್ಕೋಸ್ಕರ ಅಂತ ನನ್ಗೆ ಕನ್ಫರ್ಮ್ ಆಯ್ತು. ಪ್ರಿಯಾಂಕಾ ಅವ್ರ ಅಣ್ಣನ ಸಾವಿಗೂ ಸಾರ್ಥಕ್ಕೂ ಅವ್ರ ಫ್ಯಾಮಿಲಿಗೂ ಏನ್ ಸಂಬಂಧ ಅನ್ನ ತಿಳ್ಕೊಂಡ್ರೆ ಪ್ರಿಯಾಂಕಾ ಅವ್ರನ್ನ ಕನ್ವಿನ್ಸ್ ಮಾಡೋದು ನಂಗೆ ಸ್ವಲ್ಪ ಈಸಿ ಆಗುತ್ತೆ. ಮತ್ತೆ ಪ್ರಿಯಾಂಕಾ ಡಿವೋರ್ಸ್ ತಗೊಳ್ದಾನೆ ಇರೋದಕ್ಕೆ ಇದೊಂದು ಹೆಲ್ಪ್ ಆಗ್ಬಹುದು. ಇಷ್ಟು ದಿನ ಪ್ರಿಯಾಂಕಾ ಅವ್ರ ಬಗ್ಗೆ ಏನ್ ಅನ್ಕೊಂಡಿದ್ನೋ ಆ ತರ ಪ್ರಿಯಾಂಕಾ ಇಲ್ಲ. ಯಾಕೆ ಅಂದ್ರೆ ಅವ್ರ ಮನ್ಸಲ್ಲಿ ಬರೀ ದ್ವೇಷನೇ ಕೊಂಡಿದ್ದೆ. ಆ ದ್ವೇಷಕ್ಕೆ ಕಾರಣ ಏನು ಅಂತ ನಾನು ಮೊದಲು ತಿಳ್ಕೊಬೇಕು ಅಂತ ವಧು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ವಧುಗೊಂದು ಫೋನ್ ಬರುತ್ತೆ. ಅದು ನೋಡಿದ್ರೆ ದಿಶಾ ಫೋನ್ ಆಗಿರುತ್ತೆ. ಏನಾಯ್ತು ಅಂತ ವಧು ಕೇಳ್ತಾಳೆ. ಅದಕ್ಕೆ ದಿಶಾ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ರೌಡಿಗಳೆಲ್ಲ ಬಂದು ಹೊಡೆದೋಗಿದ್ದನ್ನ ಹೇಳ್ತಾ ಹೋಗ್ತಾಳೆ. ಅದಕ್ಕೆ ವಧು ಏನು ಹೇಳ್ತಾ ಇದೀಯಾ ದಿಶಾ ಅಂತ ಕೇಳ್ತಾಳೆ. ಹೌದು, ಇವಾಗಷ್ಟೇ ರೌಡಿಗಳು ಬಂದು ಸಚಿನ್ ಭಾವನ್ಗೆ ತುಂಬಾನೇ ಹೊಡೆದ್ಬಿಟ್ಟು ಹೋದ್ರು ಅಂತ ಹೇಳ್ತಾಳೆ. ವಧು ಸಚಿನ್ ಭಾವ ಹೇಗಿದ್ದಾರೆ ಅಂತ ಕೇಳ್ತಾಳೆ. ಅದಕ್ಕೆ ದಿಶಾ ಸಹನಕ್ಕನೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾಳೆ ಇವಾಗ ಅಂತ ಹೇಳ್ತಾಳೆ. ಸರಿ ಹಾಗಾದ್ರೆ ನಾನು ಇವಾಗ್ಲೇನೆ ಬರ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ಇನ್ನು ಸಹನಾಗೆ ನಾನು ಮಾಡಿದ ತಪ್ಪು ಅಂತ ನನ್ಗೆ ಇವಾಗ ಅರ್ಥ ಆಗಿದೆ ಸಹನಾ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊಂತಾನೆ. ಸಹನಾ ತಪ್ಪು ಮಾಡಿದ್ರೆ ಕ್ಷಮಿಸ್ಬೋದು, ಆದ್ರೆ ನಂಬಿಕೆ ದ್ರೋಹ ಮಾಡಿದವ್ರನ್ನ ಕ್ಷಮಿಸಕ್ಕಾಗಲ್ಲ ಅಂತ ಹೇಳ್ತಾಳೆ. ಸಚಿನ್ ಹಾಗೆ ಹೇಳ್ಬೇಡ ಸಹನಾ, ಚಿಕ್ಕ ವಯಸ್ಸಿಂದ ಬೆಳೆದಾಗಿಂದನೂ ಕಡು ಬಡತನದಲ್ಲೇ ಬೆಳೆದಿದ್ದೀನಿ. ಅದರಲ್ಲೂ ಕೆಲವೊಂದು ದಿನ ಒಂದು ಹೊತ್ತು ಊಟಕ್ಕೂ ಕಷ್ಟ ಆಗ್ತಾ ಇತ್ತು ಸಹನಾ. ಮಾಡೋದು ಅಂತ ಗೊತ್ತಾಗ್ದೇನೆ ಸುಳ್ಳು ಹೇಳೋದು, ಮೋಸ ಮಾಡೋದು ಕಲ್ತ್ಬಿಟ್ಟೆ ದುಡ್ಡುಗೋಸ್ಕರ. ನಮ್ಮಪ್ಪ ಅಮ್ಮ ಯಾವತ್ತೂ ನೀನ್ ಮಾಡ್ತಾ ಇರೋದು ತಪ್ಪು ಅಂತ ನನ್ಗೆ ಹೇಳಲೇ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಬೇಕಾಗಿದ್ದು ನಾನ್ ತರ್ತಾ ಇದ್ದಿದ್ದು ದುಡ್ಡಷ್ಟೇ. ನಾನು ಚಿಕ್ಕ ವಯಸ್ಸಲ್ಲೇನೋ ಕಲ್ತ್ಬಿಟ್ಟೆ, ಆದ್ರೆ ಬೆಳೀತಾ ಬೆಳೀತಾ ಅದೇ ಅಭ್ಯಾಸ ಆಗೋಯ್ತು. ನಡೆದಿದ್ದೇ ಸರಿ ಅಂತ ನಾನ್ ಮಾಡಿದ್ದೆಲ್ಲ ಸರಿ ಅನ್ಕೊಂಡು ದುಡ್ಡುಗೋಸ್ಕರ ಏನೇನೋ ಮಾಡ್ಬಿಟ್ಟಿದ್ದೀನಿ ಸಹನಾ. ಅಷ್ಟೆಲ್ಲ ಮೋಸ ಮಾಡಿದ್ರು ಆ ರೌಡಿಗಳು ಬಂದು ನನ್ಗೆ ಇವತ್ತು ಹೊಡೆಯುವಾಗ ನನ್ ಗಂಡನ್ ಹೊಡಿಬೇಡಿ ಅಂತ ಅವ್ರ ಕಾಲಿಗೆ ಬಿದ್ದಿಯಲ್ಲ, ಗೋಸ್ಕರ ನೀನ್ ಅಷ್ಟೆಲ್ಲ ಮಾಡಿದ್ಮೇಲೆ ಕಣೆ, ನನ್ಗೋಸ್ಕರ ನೀನ್ ಅಷ್ಟೆಲ್ಲ ಮಾಡ್ತೀಯ ಅಂದ್ಮೇಲೆ ನಂಗೆ ನಿಜವಾಗ್ಲೂ ನಿನ್ ಬೆಲೆ ಇವತ್ತೇ ಕಣೆ ನನಗ್ ಗೊತ್ತಾಗಿದ್ದು. ಮತ್ತು ಇವರೆಲ್ಲ ಕೂರಿಸ್ಕೊಂಡು ನನ್ಗೆ ಅಷ್ಟೊಂದು ಬುದ್ಧಿ ಹೇಳಿದ್ರು. ನನ್ಗೆ ನಿನ್ಗೆ ಒಂದೇ ಒಂದು ಸಲ ಸಾರಿ ಕೇಳ್ಬೇಕು ಅಂತಾನೂ ನನ್ಗೆ ಅನ್ನಿಸ್ಲಿಲ್ಲ. ನನ್ ಮೇಲೆ ಎಷ್ಟು ಕನ್ಸನ್ ಇಟ್ಟಿದೀಯ ಅಂತ ಇವತ್ ನನಗ್ ಗೊತ್ತಾಗ್ತಾ ಇದೆ ಸಹನಾ. ಅಂತವಳನ್ನ ಪಡೆಯೋದಕ್ಕೆ ನಾನ್ ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ಸಹನಾ. ಬಿಡು ಸಹನಾ, ಆದ್ರೆ ನನ್ನ ತಪ್ಪನ್ನ ನಾನು ತಿದ್ಕೊಂಡು ಬದುಕೋದಕ್ಕೆ ಒಂದೇ ಒಂದು ಅವಕಾಶ ಮಾಡ್ಕೊಡೆ ಪ್ಲೀಸ್ ಸಹನಾ. ನನ್ನ ಕ್ಷಮಿಸು ಸಹನಾ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ. ಸಚಿನ್ ಸಹನಾ ಹತ್ರ ಪರಿಪರಿಯಾಗಿ ಬೇಡ್ಕೊಂತಾನೆ. ಆದ್ರೆ ಸಹನಾ, ನಾನ್ ನಿಮ್ಮನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಏನು ಇದೇ ತರ ಸುಳ್ಳು ಹೇಳ್ಕೊಂಡು ಜೀವನ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ? ಅಪ್ಪ ಅಮ್ಮ ಬರೋದ್ರೊಳಗಡೆ ಮೊದ್ಲು ಈ ಮನೆ ಬಿಟ್ಟು ಹೊರಟೋಗಿ. ಸಚಿನ್ ಏನ್ ಹೇಳ್ತಾ ಇದೀಯ ಸಹನಾ ಅಂತ ಕೇಳ್ತಾನೆ. ಅದಕ್ಕೆ ಸಹನಾ, ಹೌದು, ಮೊದ್ಲು ಈ ಮನೆ ಬಿಟ್ಟು ನೀವು ಹೊರಟೋಗಿ, ನೀವು ಇಲ್ಲಿದ್ದಷ್ಟು ಈ ಮನೆಯವ್ರಿಗೆಲ್ಲರಿಗೂ ತೊಂದ್ರೆ ನಿಮ್ಮಿಂದ, ಗಂಜಿ ಕುಡ್ದಾದ್ರೂ ಜೀವನ ಮಾಡ್ತೀನಿ ಸಹನಾ ಹೇಳ್ತಾಳೆ. ಅದಕ್ಕೆ ಸಚಿನ್, ವಧು ಅವರೇ ನೀವಾದ್ರೂ ಹೇಳಿ ನಿಮ್ ತಂಗಿಗೆ ಒಂದ್ಸಲ ಹೇಳಿ ವಧು ಅವರೇ ಪ್ಲೀಸ್, ಇನ್ ಮುಂದೆ ನಾನು ಇದು ಯಾವ್ದು ಮಾಡಲ್ಲ ವಧು ಅವರೇ, ಆಗಿರ್ತೀನಿ. ಇದು ಸಹನಾಗೆ ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿ ಪಶ್ಚಾತ್ತಾಪ ಪಡೋದಕ್ಕಿನ್ನ ದೊಡ್ಡ ಶಿಕ್ಷೆ ಇನ್ಯಾವುದೂ ಇಲ್ಲ ಸಹನಾ. ಒಂದೇ ಒಂದ್ಸಲ ನನ್ಗೋಸ್ಕರ ಅವರನ್ನ ಕ್ಷಮಿಸ್ಬಿಡು, ಇನ್ಯಾವತ್ತೂ ಅವರು ಆ ಥರ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಇನ್ಯಾವತ್ತೂ ಅವ್ರು ಮಾಡಲ್ಲ. ಸಂಬಂಧಗಳು ಉಳಿಯೋದೇನೆ ಅವರ ಕ್ಷಮೆ ಬೆಲೆ ಕೊಟ್ಟಾಗ. ದಯವಿಟ್ಟು ಅವ್ರನ್ನ ಕ್ಷಮಿಸ್ಬಿಡು ಸಹನಾ, ಅವ್ರ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಅವ್ರನ್ನ ಕ್ಷಮಿಸ್ಬಿಡು ಅಂತ ವಧು ಸಹನಾಗೆ ರಿಕ್ವೆಸ್ಟ್ ಮಾಡ್ಕೊತಾಳೆ. ಸಹನಾ ಸರಿ ಆಯಿತು, ವಧು ಅಕ್ಕ ಹೇಳ್ತಾ ಇದ್ದಾಳೆ ಅಂತ ನಾನು ನಿಮ್ಮನ್ನು ಕ್ಷಮಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ ಸಹನಾ. ಅದು ಸರಿ ಆಯಿತು, ಆದರೆ ಅಪ್ಪ ಅಮ್ಮನಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಅದಕ್ಕೆ ದಿಶಾ, ನಾನಂತೂ ಹೇಳಲ್ಲಪ್ಪ, ಯಾಕೆ ಅಂದರೆ ಸಚಿನ್ ಬಾಬಾ ಒಳ್ಳೆಯವರಾದ್ರಲ್ಲ ಇವಾಗ, ಅದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ವಧು ಸರಿ ಹಾಗಾದರೆ ನಾವಿಲ್ಲಿಂದ ಹೊರಡೋಣ, ಸ್ವಲ್ಪ ಗಂಡ ಹೆಂಡತಿಗೆ ಪ್ರೈವೇಸಿ ಕೊಡೋಣವಾ, ನಾವಿಲ್ಲಿಂದ ಹೊರಡೋಣ ಅಂತ ಅಂದ್ಬಿಟ್ಟು ಮೂರು ಜನ ಅಲ್ಲಿಂದ ಹೊರಡ್ತಾರೆ. ಎಲ್ಲ ಅಲ್ಲಿಂದ ಹೋದ್ಮೇಲೆ ಸಚಿನ್ ಸಹನಾ ಇನ್ನೂ ನನ್ನ ಮೇಲೆ ನಿನಗೆ ಕೋಪ ಹೋಗಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಸಹನಾ ಅವನ ಹೆಗ್ಲು ಮೇಲೆ ಅವಳ ತಲೆ ಇಟ್ಟು ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಕೋಪ ಇಲ್ಲ ಇವಾಗ ಅನ್ನೋದನ್ನ ತೋರಿಸ್ಕೊಂತಾಳೆ. ಅದು ಸಾರ್ಥಕ್ನ ಮೀಟ್ ಮಾಡಿರ್ತಾಳೆ. ಸಾರ್ಥಕ್ ಹೇಳ್ತಾರೆ, ನನಗೆ ಸುಜಿತ್ ನಿಮಗೆ ಮೋಸ ಮಾಡ್ತಾನೆ ಅಂತ ನನಗೆ ಮೊದಲೇನೆ ಗೊತ್ತಿತ್ತು. ಯಾಕೆ ಅಂತ ಅಂದರೆ ಪ್ರಿಯಾಂಕಾ ಜೊತೆ ಸುಜಿತ್ ಸೇರಿ ನಿಮಗೆ ಮೋಸ ಮಾಡ್ತಾ ಇದ್ದಾನೆ ಅಂತ ನನಗೆ ಗೊತ್ತಾಗಿತ್ತು, ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಕೇಸಿಂದ ತೆಗೆದಿದ್ದು ಅಂತ ಹೇಳ್ತಾನೆ. ಅದಕ್ಕೆ ವಧು ಏನು ಹೇಳ್ತಾ ಇದ್ದೀರಾ ಸಾರ್ಥಕ್ ಅಂತ ಕೇಳ್ತಾಳೆ. ಹೌದು ವಧು, ನಾನು ತುಂಬ ಸಲ ಸುಜಿತ್ ಹತ್ರ ಹೋಗಿ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡಿದ್ದೀನಿ, ಅವನು ನನ್ನ ಮಾತು ಕೇಳೋದಕ್ಕೇನೆ ರೆಡಿ ಇರಲಿಲ್ಲ. ನೀವು ನನ್ನ ಕೇಸನ್ನು ಹ್ಯಾಂಡಲ್ ಮಾಡ್ತಾ ಇರೋದೇ ನನಗೆ ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ದ ಅವನು. ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಕೇಸಿಂದ ತೆಗೆದೆ. ಮತ್ತೆ ಸುಜಿತ್ ಬಗ್ಗೆ ನಾನು ನಿಮಗೆ ಎಷ್ಟೊಂದು ಸಲ ಹೇಳೋದಕ್ಕೆ ಪ್ರಯತ್ನ ಪಟ್ಟೆ, ನೀವು ನನ್ನ ಮಾತು ಕೇಳೋದಕ್ಕೆ ರೆಡಿ ಇರಲಿಲ್ಲ. ಅದಕ್ಕೆ ಏನು ಮಾಡೋದು, ಅಟ್ಲೀಸ್ಟ್ ನಿಮ್ಮ ಲೈಫ್ ಆದರೂ ಚೆನ್ನಾಗಿರಲಿ, ನನ್ನ ಲೈಫ್ ಅಂತೂ ಹಾಳಾಯಿತು. ಕಾರಣಕ್ಕೆ ನಿಮ್ಮನ್ನ ಆ ಕೇಸಿಂದ ತೆಗೆದ್ಬಿಟ್ಟೆ. ಕೇಸಿಂದ ತೆಗೆದ್ಮೇಲೆ ಕೇಸಿಂದ ತೆಗ್ದಿದ್ದೀನಿ, ಅವ್ರಿಗೆ ಮೋಸ ಮಾಡಬೇಡ ಅಂತ ಹೋಗಿ ಕೇಳ್ಕೊಂಡೆ. ಅದಾದ್ಮೇಲೆ ಅದಕ್ಕೆ ಒಪ್ಪಿದ್ದ ಅವನು. ಆದರೆ ನೀವು ಇವತ್ತು ಈ ಥರ ಹೇಳ್ತಾ ಇದ್ದೀರಾ ಅಂತೂ ನಂಬಕ್ಕೆ ಆಗ್ತಾ ಇಲ್ಲ ವಧು. ಈ ವಿಷಯವಾಗಿ ನಿಮ್ಮ ಅಪ್ಪ ಅಮ್ಮನ ಹತ್ರ ಹೋಗಿ ಏನಂತ ಹೇಳ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ವಧು ಈ ಕಂಟಕ ಕಳೀತು ಅಂತ ಹೇಳ್ತೀನಿ ಅಷ್ಟೇ. ನನಗೆ ಮೋಸ ಮಾಡಬೇಕು ಅಂತ ಡಿಸೈಡ್ ಆದಮೇಲೆ ಇವತ್ತಲ್ಲ ನಾಳೆ ನನಗೆ ಮೋಸ ಮಾಡಿರೋರು. ಮರ್ಯಾದೆ ಹೋಗೋದ್ರ ಬದಲು ಇವಾಗ ಮದುವೆ ಕ್ಯಾನ್ಸಲ್ ಆಯಿತು ಅಂತ ಅನ್ಕೊಂತೀನಿ ಅಷ್ಟೇ. ಸಾರ್ಥಕ್, ಅವಾಗ ನಾನು ಸುಜಿತ್ನ ತುಂಬಾನೇ ನಂಬಿದ್ದೆ. ಅವಾಗ ನೀವು ಅವ್ರ ಬಗ್ಗೆ ಏನೇ ಬಂದು ಹೇಳಿದ್ರು ನಾನು ನಂಬಲಿಲ್ಲ. ಇವತ್ತು ಆ ನಂಬಿಕೆಗೆ ಏಟ್ ಬಿದ್ದಿದೆ. ಮದುವೆ ವಿಷಯದಲ್ಲಿ ನಾನು ಎಷ್ಟು ಎಚ್ಚರವಾಗಿ ಇರಬೇಕು ಅನ್ನೋದು ನನಗೆ ಇವತ್ತು ಅರ್ಥ ಆಗಿದೆ. ಬಿಡಿ, ಏನೂ ಮಾಡೋಕ್ಕಾಗಲ್ಲ. ನನ್ನ ಹಣೆ ಬರದಲ್ಲಿ ಸುಜಿತ್ ಹೆಸರು ಬರ್ದಿಲ್ಲ ಅಂತ ಅನ್ಸುತ್ತೆ. ಸುಜಿತ್ love ಮಾಡ್ತಾ ಇರೋ ಹುಡುಗಿಗೆ ಮೋಸ ಮಾಡದೆ ಅವಳನ್ನ ಮದುವೆ ಆಗಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ನನ್ನ ಬಗ್ಗೆ ಬಿಡಿ, ನಂದು ಮುಗ್ದೋಗಿರೋ ಕತೆ ಅಂತ ವಧು ಸಾರ್ಥಕ್ ಹತ್ರ ಹೇಳಿ, ಸಾರ್ಥಕ್ ನಿಮ್ಮ ಬಗ್ಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಪ್ರಿಯಾಂಕಾ ಅವ್ರಿಗೆ ತುಂಬಾನೇ ದ್ವೇಷ ಇದೆ. ಅಣ್ಣನ ಸಾವಿಗೆ ನೀವೇ ಕಾರಣ, ನಿಮ್ಮ ಮನೆಯವರೇ ಕಾರಣ ಅಂತ ಮಾತಾಡಿದ್ರು ಅವರು. ಅಲ್ಲ, ಅವ್ರ ಅಣ್ಣನ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ಸಾರ್ಥಕ್ನ ವಧು ಕೇಳ್ತಾಳೆ. ಅದಕ್ಕೆ ಸಾರ್ಥಕ್ ಅವರು ಹೇಗೆ ಹೇಳಿದಳೋ ಹಾಗೇನೆ ಅವ್ರ ಅಮ್ಮನ ಹತ್ರ ನನ್ನ ಬಗ್ಗೆ ತುಂಬಾನೇ ರೂಢಾಗಿ ಮಾತಾಡ್ತಾ ಇದ್ಲು. ಅದಕ್ಕೆ ಕೂಗಾಡಿದ್ಲು. ಮೇ ಬಿ ಅದೇ ಪ್ರಾಜೆಕ್ಟ್ನ ನಿಮ್ಮ ಮೇಲೆ ಪ್ರಯೋಗ ಮಾಡಿರ್ಬೋದು. ನೋಡಿದ್ರೆ ಚಿಕ್ಕ ವಯಸ್ಸಲ್ಲಿ ಅವಳು ಹೀಗಿರ್ಲಿಲ್ಲ. ಅಣ್ಣ ಅಂದ್ರೆ ಅವಳಿಗೆ ತುಂಬಾನೇ ಪ್ರೀತಿ. ಅವ್ರ ಅಣ್ಣನ್ಗೆ ಅವಳ ಮೇಲೆ ಎಷ್ಟು ಪ್ರೀತಿ ಇತ್ತೋ ಅಷ್ಟೇ ಪ್ರೀತಿ ನನ್ನ ಮೇಲೂ ಇತ್ತು. ಅಷ್ಟೇ, ಯಾವತ್ತೂ ನನ್ನನ್ನು ಬೇರೆ ಅವನನ್ನು ಬೇರೆ ಅಂತ ಯಾವತ್ತೂ ನೋಡಿಲ್ಲ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾಯಿದ್ರು ಅಷ್ಟೇ ಪ್ರೀತಿ ಅವನ ಮೇಲೂ ತೋರಿಸ್ತಾ ಇದ್ರು. ಯಾವಾಗ್ಲೂ ನನ್ನಿಂದ ಮುಂದೆ ಇರಬೇಕು, ನನಗಿನ್ನ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು, ನನಗಿನ್ನ ಸ್ಪೋರ್ಟ್ಸಲ್ಲಿ ಮುಂದೆ ಇರಬೇಕು, ಎಲ್ಲದರಲ್ಲೂ ನನ್ನಿಂದ ಮುಂದೆ ಇರಬೇಕು ಅಂತ ಬಯಸ್ತಾ ಇದ್ದ. ಅದು ಹೋಗ್ತಾ ಹೋಗ್ತಾ ಹೇಗಾಯಿತು ಅಂದರೆ ನನ್ನ ಮೇಲೆ ಜಲಸ್ ಫೀಲ್ ಮಾಡೋದಕ್ಕೆ ಶುರು ಮಾಡ್ದ. ಅವನು ತುಂಬಾ ಡಿಸ್ಟರ್ಬ್ ಆಗ್ತಾ ಇದ್ದ. ನಾನು ಸ್ವಲ್ಪ ಮುಂದೆ ಬಂದರೆ ಸಾಕು ಅವನಿಗೆ ತುಂಬಾ ಜಲಸ್ ಫೀಲ್ ಆಗ್ತಾ ಇತ್ತು, ತುಂಬಾ ಫೀಲ್ ಆಗ್ತಾ ಇದ್ದ. ಅದಕ್ಕೋಸ್ಕರ ಅಮ್ಮ ತುಂಬಾ ಬುದ್ಧಿ ಹೇಳಿದ್ರು ಅವನಿಗೆ. ಆದರೆ ಅವನು ಕೇಳಲೇ ಇಲ್ಲ. ಅದು ಹೋಗ್ತಾ ಹೋಗ್ತಾ ಹೇಗಾಯಿತು ಅಂದರೆ ಮೇಲೆ ದ್ವೇಷ ಕಾರೋದಕ್ಕೆ ಶುರು ಮಾಡ್ದ ಅವನು. ಅಮ್ಮ ಎಷ್ಟು ಹೇಳಿದ್ರು ಅವನು ಚೇಂಜ್ ಆಗಲೇ ಇಲ್ಲ. ಅದಕ್ಕೋಸ್ಕರ ಅಮ್ಮ ನನ್ನನ್ನು ಬೇರೆ ಸ್ಕೂಲ್ಗೆ ಹಾಕ್ಬಿಟ್ರು. ಅದಾದಮೇಲೆ ಒಂದಿನ ಸಡನ್ನಾಗಿ ಅವನು ಸೂಸೈಡ್ ಮಾಡ್ಕೊಂಡ ಅಂತ ವಿಷಯ ಬಂತು. ನನಗೂ ಶಾಕ್ ಆಯಿತು. ಅದಾದಮೇಲೆ ಆ ವಿಷಯದ ಬಗ್ಗೆ ಯಾರೂ ನನಗೆ ಏನೂ ಹೇಳಲೇ ಇಲ್ಲ. ಸಾವಿಗೆ ಏನು ಕಾರಣ, ಏನಾಯಿತು ಅನ್ನೋದು ನನಗೆ ಇಲ್ಲಿವರೆಗೂ ಗೊತ್ತೇ ಇಲ್ಲ. ಅವನ ಸಾವು ಪ್ರಿಯಾಂಕಾ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರ್ತು. ಅವಳು ತುಂಬಾ ಚೇಂಜ್ ಆದ್ಲು ಅಂತ ಮಾತ್ರ ನನಗೆ ಗೊತ್ತಿದೆ. ಸಾರ್ಥಕ್ ವಧು ಹತ್ರ ಹೇಳ್ತಾರೆ. ಅದಕ್ಕೆ ವಧು, ಪ್ರಿಯಾಂಕಾ ಅವರ ಅಣ್ಣನ ಸಾವಿಗೆ ನೀವೇನೇ ಕಾರಣ ಅಂತ ಪ್ರಿಯಾಂಕಾ ಅವ್ರು ಅನ್ಕೊಂಡಿದ್ದಾರೆ, ಆದರೆ ಅದಕ್ಕೆ ಕಾರಣ ನೀವಲ್ಲ ಅಂತ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಇದೇ ಆಗಿರೋ ವಿಷಯ ಅಂತ ಅಂದ್ಬಿಟ್ಟು ವಧು ಹೇಳ್ತಾರೆ. ಅದಕ್ಕೆ ಸಾರ್ಥಕ್ ಹೌದಾ? ಅವರು ಹೌದು ಸಾರ್ಥಕ್, ಅಟ್ಲೀಸ್ಟ್ ಅವ್ರಿಗೆ ನೀವು ಅವ್ರ ಸಾವಿಗೆ ಕಾರಣ ಅಲ್ಲ ಅಂತ ಅವ್ರಿಗೆ ಅರ್ಥ ಮಾಡಿಸ್ಬೇಕು, ಆವಾಗ ನಿಮ್ಮ ಫ್ಯಾಮಿಲಿ ಮೇಲೆ ಇರೋ ನೆಗೆಟಿವ್ ಥಾಟ್ಸ್ ಅವ್ರಿಗೆ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಸಾರ್ಥಕ್, ಅದು ಅಷ್ಟು ಸುಲಭದ ಮಾತಲ್ಲ ವಧು, ಅವಳು ನಮ್ಮ ಮಾತನ್ನು ಯಾರ ಮಾತನ್ನು ಕೇಳಲ್ಲ, ಅವಳು ತುಂಬಾ ಹಠವಾದಿ, ನನ್ನನ್ನು ಪ್ರಿಯಾಂಕನ್ನು ಒಂದು ಮಾಡಬೇಕು ಅಂತ ಆದಿ ಮತ್ತು ವೀಕ್ಷಿತ ಲೆಟರ್ ಬರೆದಿದ್ರು ಅಂತ ಹೇಳ್ತಾನೆ. ಅದಕ್ಕೆ ವಧು, ಆ ಐಡಿಯಾ ಕೊಟ್ಟಿದ್ದೆ ನಾನು, ಇಬ್ರು ಒಂದು ಮಾಡಬೇಕು ಅಂತ ಅವರಿಬ್ಬರು ನನ್ನ ಹತ್ರ ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು, ಆ ಕಾರಣಕ್ಕೋಸ್ಕರ ನಾನು ಐಡಿಯಾ ಕೊಟ್ಟೆ, ಆದರೆ ಆ ಐಡಿಯಾನು ವರ್ಕ್ ಆಗಲಿಲ್ಲ, ಏನು ಮಾಡೋದು, ಅಟ್ಲೀಸ್ಟ್ ನಿಮ್ಮ ಮೇಲಿರೋ ನೆಗೆಟಿವ್ ಥಾಟ್ಸ್ ಹೋಗೋದಕ್ಕೆ ನೀವು ನನಗೆ ಹೆಲ್ಪ್ ಮಾಡಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ವಧು ಹೇಳ್ತಾಳೆ. ಕೆ ಸಾರ್ಥಕ್ ಅವರು, ಸರಿ ವಧು, ನನಗೋಸ್ಕರ ಇಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂದಮೇಲೆ ನಾನು ಯಾಕೆ ಸಹಾಯ ಮಾಡ್ದೇ ಇರಲಿ, ನಾನು ಖಂಡಿತ ಹೆಲ್ಪ್ ಮಾಡ್ತೀನಿ ಅಂತ ಸಾರ್ಥಕ್ ಅವರು ಭರವಸೆ ಕೊಡ್ತಾರೆ. ಹಂಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.